ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು Naveen Surya. N B N auto electrics ವರ್ಕ್ಸ್ನ ನೂತನ ಗ್ಯಾರೇಜ್ ಉದ್ಘಾಟಿಸಿದ ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಅಬ್ದುಲ್ಲಾ ಖಾನ್. ಶಿರಾ ನಗರದ ಬುಕ್ಕಾಪಟ್ಟಣ ರಸ್ತೆಯ ರಿಲಯನ್ಸ್ ಪೆಟ್ರೋಲ್ ಬಂಕ್ ಸಮೀಪ ನೂತನವಾಗಿ ಪ್ರಾರಂಭಗೊಂಡ ಎನ್ ಬಿ ಎನ್ ಆಟೋ ಎಲೆಕ್ಟ್ರಿಕ್ಸ್ ವರ್ಕ್ಸ್ಗೆ ವಿಶೇಷ ಅತಿಥಿಯಾಗಿ ಆಗಮಿಸಿ ನೂತನ ಗ್ಯಾರೇಜ್ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದ ಉಪ್ಕಾರ್ ಗ್ರೂಪ್ಸ್ನ ಮಾಲೀಕರು ಹಾಗೂ ಸಮಾಜ ಸೇವಕರಾದ ಅಬ್ದುಲ್ಲಾ ಖಾನ್, ಶ್ರಮವಹಿಸಿ ಪ್ರಾಮಾಣಿಕವಾಗಿ ದುಡಿಯುವವರಿಗೆ ಕಾಯಕ ಯಾವುದಾದರೇನು, ಕಷ್ಟಪಟ್ಟು ದುಡಿದು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎನ್ನುವ ಛಲವಿದ್ದರೆ ಯಾವ ಕ್ಷೇತ್ರದಲ್ಲಾದರೂ ಕೂಡ ಜಯ ಲಭಿಸುವುದು ನಿಶ್ಚಿತ. ಮುಂದಿನ ದಿನಗಳಲ್ಲಿ ಇಂದು ಪ್ರಾರಂಭವಾದ ಈ ಗ್ಯಾರೇಜ್ ಉನ್ನತ ಮಟ್ಟಕ್ಕೆ ತಲುಪಿ ಇನ್ನೂ ಅನೇಕ ಯುವಕರಿಗೆ ಉದ್- ಉದ್ಯೋಗ ದೊರಕಿಸಿಕೊಡುವಂತಾಗಲಿ ಎಂದರು. ಈ ಸಂದರ್ಭದಲ್ಲಿ ಎನ್ ಬಿ ಎನ್ ಆಟೋ ಎಲೆಕ್ಟ್ರಿಕ್ಸ್ನ ಮಾಲೀಕರಾದ ಸಲ್ಮಾನ್, ನಾಜಿರ್ ಅಹಮದ್, ಮುಬಾರಕ್, ವೃತ್ತಿ ಬಾಂಧವರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ರಿಲಯನ್ಸ್ ಪೆಟ್ರೋಲ್ ಪಂಪ್ ಹತ್ತಿರ ಒಂದು ಅದ್ಭುತವಾದ ಎನ್ ಬಿ ಎನ್ ಎಲೆಕ್ಟ್ರಿಕಲ್ಸ್ ಉದ್ಘಾಟನೆ ಆಗಿದೆ. ಎನ್ ಬಿ ಎನ್ ಎಲೆಕ್ಟ್ರಿಕಲ್ಸ್ ಏನಂದರೆ, ಅದು ಶಿರಾದಲ್ಲಿ ಮೊಟ್ಟ ಮೊದಲ ಬಾರಿಗೆ E C M technology, E C M checkup ಹಾಗೂ ಸೆನ್ಸರ್ ಸಂಬಂಧಪಟ್ಟ ಯಾವುದೇ ವೆಹಿಕಲ್ ಆಗಿರಲಿ, ಅದು ನಮ್ಮ ಶಿರಾದಲ್ಲಿ ಬಹಳ ರೇರ್ ಆಗಿತ್ತು. ಇ ಸಿ ಎಮ್ ಅಂತ ಒಂದು ಚೆಕಪ್ ನಮ್ಮ ಶಿರಾದಲ್ಲಿ ಇದ್ದೇ ಇರಲೇ ಇರಲಿಲ್ಲ. This the first time going to introduce in N B N Electricals in Sira. ಅದು ರಿಲಯನ್ಸ್ ಪೆಟ್ರೋಲ್ ಪಂಪ್ ಪಕ್ಕ ಒಂದು ದೊಡ್ಡ ಎಲೆಕ್ಟ್ರಿಕಲ್ ಶಾಪ್ ಇದೆ. ಆ, ಇವತ್ತು ಇಲ್ಲಿ ಬಂದು ಇನಾಗ್ರೇಷನ್ ಸಹ ಆಗಿದೆ. ಟೋಟಲ್ ಹಳೆ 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 ನಮ್ಮ ಶಿರಾದ ಎಕ್ಸ್ಪರ್ಟ್ಸ್ ಆಫ್ ಎಲೆಕ್ಟ್ರಿಕಲ್ಸ್ ಅವರೆಲ್ಲ ನಮ್ಮ ಜೊತೆ ಇದ್ದಾರೆ. ಮುಬಾರಕ್ ಅವರು ಇದ್ದಾರೆ. ಪ್ರೊಪರೇಟರ್ ಆಗಿ ನಮ್ಮ ಸಲ್ಮಾನ್ ಅವರು is the whole and sole incharge of this electricals. ಅವರ ನಮ್ಮ ನಸೀರ್ ಅಹಮದ್ ಅವರು ಆ, ಹಳೆಯ ಕೆಲಸ ಅಂದರೆ ಗಾರೆ ಕೆಲಸ ಕಾಂಟ್ರಾಕ್ಟರ್, ಭಾಳ ಹಳಬ್ರು. ಇಲ್ಲಿ ನಮ್ಮ ಶಿರಾದಲ್ಲಿ ಯಾವುದೇ ಒಂದು ಏರಿಯಾ ಬಿಟ್ಟಿಲ್ಲ. ಎಲ್ಲ ಕಡೆ ಅವರು ಮನೆ ಕಟ್ಟಿರೋದು, ಒಂದು ಏರಿಯಾನು ಬಿಟ್ಟಿಲ್ಲ. ಎಲ್ಲ ಏರಿಯಾದಲ್ಲಿ ಮನೆ ಕಟ್ಟಿದ್ದಾರೆ. ಒಂದು ಭಾಳ ಒಳ್ಳೆ ಕಾಂಟ್ರಾಕ್ಟರು ನಮ್ಮ ನಮ್ಮ ಏರಿಯಾದವರು. ಅದು ನನಗೆ ಭಾಳ ಖುಷಿ ಅದು. ಯಾಕಂದರೆ ಇಡೀ ಈ ಈ ಭಾಗದಲ್ಲಿ ಹೆಸರು ವಾಸಿ ಮಾಡದಂತಹ ನಸೀರ್ ಅಹಮದ್ ಅವರ ಒಂದು ಸಹೋದರರಾದಂಥ ಸಲ್ಮಾನ್ ಅವರ ಒಂದು ಎಲೆಕ್ಟ್ರಿಕಲ್ ಶಾಪ್ ಹೊಸದಾಗೆ ಇವತ್ತು ಇನಾಗ್ರೇಷನ್ ಆಗಿದೆ. ಒಳ್ಳೆ ಟ್ರೈನಿಂಗ್ ತೊಗೊಂಬಂದಿದ್ದಾರೆ. ಆ, ಭಾಳ ಅಗತ್ಯವಾಗಿದ್ದಿತ್ತು ನಮ್ಮ ಶಿರಾದಲ್ಲಿ. E C M this the first time. ಆಮೇಲೆ ಸೆನ್ಸರ್ ಸಂಬಂಧಪಟ್ಟ ರಿಮೋಟ್ ಕಂಟ್ರೋಲ್ ಆಗಿರಲಿ, ಬೇರೆದು ಯಾವುದೇ ಇರಲಿ, ಎಲ್ಲ ರೀತಿಯ ರಿಪೇರಿಗಳು ಇಲ್ಲಿ ನಡೆಯುತ್ತೆ.
ನನಗೊಂದು ದೊಡ್ಡ ಖುಷಿ ಏನಂದರೆ, ನನ್ನ ವಾರ್ಡಿನ ಒಂದು ಹುಡುಗ ಇಷ್ಟು ಮಟ್ಟದಾಗ ಬೆಳೆದು ಒಂದು ಇಲ್ಲಿ ಒಂದು ದೊಡ್ಡದಾಗಿ ಎಲೆಕ್ಟ್ರಿಕಲ್ ಶಾಪ್ ಓಪನ್ ಮಾಡ್ತಾ ಇದ್ರೆ ನನಗೆ ಒಂದು ಹೆಮ್ಮೆಯ ವಿಚಾರ. ನನಗೆ ನಾನು ಭಾಳ ಖುಷಿಯಾಗಿ ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲೋ ಹೋಗ್ಬೇಕಾಗಿತ್ತು, ಆದರೂ ಸಹ ನಾನು ಪೋಸ್ಟ್ಪೋನ್ ಮಾಡಿ ಈ ನಮ್ಮ ಹುಡುಗನಿಗೆ ನಾನು ಪ್ರೋತ್ಸಾಹ ಕೊಡಬೇಕು ಒಂದು ಉತ್ಸಾಹದಿಂದ ಇವತ್ತು ನಾನು ಭಾಗ ಆಗಿದ್ದೀನಿ. ನಾನು ಸಲ್ಮಾನಿಗೆ ನನ್ನದು ದುವಾ ಯಾವಾಗಲೂ ಇದು ಇದ್ದೇ ಇರುತ್ತೆ. ನಾನು ಜನರಲ್ಲೂ ಮನವಿ ಮಾಡ್ತೀನಿ, ಇದು ಒಳ್ಳೆ ಎಕ್ಸ್ಪರ್ಟ್ ನಮ್ಮ ಶಿರಾಕ್ ಆಗಲೇ ಇಂಟ್ರಡ್ಯೂಸ್ ಆಗಿದೆ. ನೀವೆಲ್ಲ ಬಂದು ನಿಮ್ಮ ಗಾಡಿಗಳಲ್ಲಿ ಏನಾರ ಸಮಸ್ಯೆಗಳಲ್ಲಿ ಸೆನ್ಸರ್ ಸಂಬಂಧಪಟ್ಟದ್ದು ಏನಾದರ ಏನಾದ ಸಮಸ್ಯೆ ಇರಲಿ, ಇಲ್ಲಿ ಆ, ಅದಕ್ಕೆ ಪರಿಹಾರ ಸಿಗುತ್ತೆ. ನೀವೆಲ್ಲ ಕೋಆಪ್ರೇಷನ್ ಮಾಡಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಮಾನಿಗೆ ಹಾಗೂ ನಾಸಿರ್ ಅಹಮದ್ ಅವರಿಗೆ ಸಲ್ಲಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.